ಸದ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿಯ ವಿಚಾರವಾಗಿ ಸಚಿವರ ನಡುವೆ ಟಾಕ್ವಾರ್ ಮುಂದುವರೆದಿದ್ದು, ಶಿವಾನಂದ್ ಪಾಟೀಲ್ ಗಿಂತ ನಾನು ಸೀನಿಯರ್ ಎಂದು ಹೇಳಿದ ಎಂಬಿ ಪಾಟೀಲ್ ಹೇಳಿಕೆಗೆ ಸಚಿವ ಶಿವಾನಂದ ಪಾಟೀಲ್ ತಿರುಗೇಟು ನೀಡಿದ್ದು, ಸಿಎಂ ಆಗುವ ಆಸೆ ನನ್ನ ಕನಸು ಮನಸ್ಸಿನಲ್ಲೂ ಇಲ್ಲ, ಪಕ್ಷದಲ್ಲಿ ಹಿರಿಯರಿದ್ದಾರೆ, ಅವರ ಸರದಿ ಆದ ಬಳಿಕ ಎಂ ಬಿ ಪಾಟೀಲ್ ಸರದಿ ಎಂದು ತಿರುಗೇಟು ನೀಡಿದ್ದಾರೆ. ವಿಜಯಪುರ ನಗರದಲ್ಲಿ ಮಾತನಾಡಿ ಸಚಿವ.
ಸೀನಿಯರಿಟಿ ಮಾನದಂಡ ಅಲ್ಲ, ಅದು ನನಗೂ ಗೊತ್ತಿದೆ. ಆದರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ, ಭಾಳ ಜನ ಭಾಳ ಥರ ದುಡ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ, ಪಕ್ಷ ಅಧಿಕಾರಕ್ಕೆ ಬಂದದೆ. ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು, ಬೇರೆಯವ್ರಾದರು. ಅಂಥವ್ರು ಭಾಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ. ಮತ್ತು ಅವರೆಲ್ಲ ಆಗಬೇಕಲ್ಲ, ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ.
ಈಗ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಇಂದ ಬಂದವರು ಸರ್, ತಾವು ಜೆ ಡಿ ಎಸ್ ಇಂದ.
ಅದು ಬಹುತೇಕ ಎಂ ಬಿ ಪಾಟೀಲ್ರು ಮರ್ತಾರೆ, ಅದು ಅವ್ರಿಗೆ ಕೇಳಿ.
ಅಥವಾ ತನ್ನ ನೆನಪಿಸ್ತಾರೆ?
ಏ ನಾನು ನೆನಪಿಸೋದಿಲ್ಲ, ನೀವೇ ನೆನಪಿಸಿದ್ದೀರ ಅದನ್ನು, ನಾನಂತೂ ನೆನಪಿಸಿಲ್ಲ. ಜೆ ಡಿ ಎಸ್ನಿಂದಲೇ ಬಂದಿರ್ಬೋದು, ಬಿ ಜೆ ಪಿಯಿಂದಲೇ ಬಂದಿರ್ಬೋದು, ಕಾಂಗ್ರೆಸ್ನಿಂದ ಬರ್ದಿರ್ಬೋದು. ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ. ನನಗೆ ಯಾರು ಬಿ ಜೆ ಪಿ ಕರೆದ್ರು, ಯಾರು ಕಾಂಗ್ರೆಸ್ಸಿಗೆ ಕರೆದ್ರು, ಅದೆಲ್ಲ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದದೆ.
ಅಲ್ಲಿ ನೀವು ಹೇಳ್ಬೋದಲ್ಲ ಸರ್, ನೀವು ಯಾರು?
ಅದನ್ನು ನಾನು ಹೇಳಿ ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ.
ಸರ್ ಈಗ.
ಅದು ಅವ್ರವ್ರ ಆತ್ಮಕ್ಕೆ ಗೊತ್ತಿದೆ, ಜನರಿಗೂ ಗೊತ್ತಿದೆ.